ನಮಸ್ಕಾರ, ನಾನು ವಿಜಯ ನಾಯರ್, ಮಂಗಳೂರಿಂದ. ಇಲ್ಲಿ ನಾವು ಪುತ್ತೂರು ಕೊಟ್ಟಚಾರ್ ಎಂಬ ಪ್ಲೇಸಿಗೆ ಬಂದಿದ್ದೇವೆ. ಇಲ್ಲಿ ನಮ್ಮ ಒಬ್ಬರು ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ, ಸುರೇಶ್ ಅಂತ ಹೇಳಿ, ಅಲ್ವಾ ಸರ್?
ಹೌದೌದು.
ಇವರನ್ನೀಗ ನಾವು ಪರ್ಸನಲಿ ಒಂದು ಇಂಟರ್ವ್ಯೂ ಅಂದ್ರೆ ಮಾತಾಡ್ಲಿಕ್ಕೆ ಅಂತ ಬಂದಿದ್ದೇವೆ. ಇವರ ಆರೋಗ್ಯದ ಬಗ್ಗೆ ವಿಚಾರಣೆ ಮಾಡ್ಲಿಕ್ಕೆ ಬಂದಿದ್ದೇವೆ. ಕಳೆದ 1-1.5 ತಿಂಗಳಿಂದ ಅವರು ನಮ್ದು ಈ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ, ಯೂಸ್ ಮಾಡ್ತಾ ಇದ್ದಾರೆ.
ಹೌದೌದು.
ಸೊ ಇವರ ಆರೋಗ್ಯ ಏನಾಗಿದೆ, ಯಾವ ರೀತಿ ಅವರು ಚೇಂಜಸ್ ಬಂದಿದೆ ಮೇಲೆ, ಅದರ ಬಗ್ಗೆ ನಾವೆಲ್ಲರೂ ನಮ್ಮ ಫುಲ್ ಟೀಮ್.
ನಾನು ಅದೇ Brain stroke ಆಗಿತ್ತು. Brain stroke ಆಗಿ 3 ವರ್ಷ ಆಯಿತು. 3 ವರ್ಷದಲ್ಲಿ ಇದು ಧ್ಯಾನ ಕೊಟ್ಟದ್ದು ಅಂತ ಕೊಟ್ಟರು. ಅದು ತುಂಬ ಇಂಪ್ರೂವ್ಮೆಂಟ್ ಉಂಟು ಅದರಲ್ಲಿ.
ಇಂಪ್ರೂವ್ಮೆಂಟ್, ಓಕೆ. ಈಗ ನಡಿಲಿಕ್ಕೆ ಆಗ್ತದೆ ಸರ್ ನಿಮಗೆ?
ಈಗ ಆಗ್ತದೆ. ಮೊದಲು ಅಷ್ಟು ಕಷ್ಟ ಆಗ್ತದೆ, ಬೆಡ್ಡಿನಲ್ಲಿ ಎಲ್ಲಿ ಕಷ್ಟ ಆಗ್ತದೆ.
ಈಗ ನಿಮ್ಗೆ ನಡೀತದೆ.
ಈಗ ನಡಿತೇನೆ, ನಡಿತೇನೆ. ಕೈ ಸ್ವಲ್ಪ ಜಾಸ್ತಿ ಅಷ್ಟು ಕಷ್ಟ ಆಗುಲ್ಲ, ಕಾಲಲ್ಲಿ ಸ್ವಲ್ಪ ಬಲ ಬಂದಿದೆ.
ಬಲ ಬಂದಿದೆ.
ಹೌದು.
ಓಕೆ. ನೀವೊಂದು ಎದ್ದು ನಿಂತು ತೋರಿಸ್ಬೋದಾ ಸರ್ ನಮಗೆ?
ನಡಿತೇನೆ ಸರ್.
ಸ್ವಲ್ಪ ನಡಿಬೋದಾ?
ನಡಿತೇನೆ. ನೋಡಿ, ಕೈ ಮೊದಲು ಇಷ್ಟ ಇತ್ತು, ಈಗ ಇಷ್ಟ ಆಗಿದೆ. ಮೇಲೆ ಆಗ್ತದೆ ಅಷ್ಟು.
ಅಲ್ಲ, ಓಕೆ, ಬನ್ನಿ. ನಡ್ಕೊಂಡು ಬರ್ಲಿಕ್ಕಾಗುತ್ತಲ್ಲ ನಿಮ್ಗೆ?
ಆಗ್ತದೆ, ಆಗ್ತದೆ, ಆಗ್ತದೆ.
ಈಗ ಮಾಡ್ಬೋದಾ ಇದನ್ನು?
ಮಾಡ್ಬೋದು, ಮಾಡ್ಬೋದು.
ಮಾಡ್ಬೋದಲ್ಲ? ಒಂದು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಅದೇ 4 ವರ್ಷ ಕುತ್ತಿಗೆ ಹಾಕಿ ಅಂತ ಕೊಟ್ಟರು.
ಹೀಗೆ ಹೌದು, ಮೇನ್ ಅಂದ್ರೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇದೆ ಅಲ್ಲ?
ಹಾಂ, ಅದೇ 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 ಯಾಕೆ ಹೇಳಿದ್ರೆ ಅದೇ.
ಹಾ, ಓಕೆ ಓಕೆ.
ಮತ್ತೆ ಬೆಡ್ ಕೊಡ್ತೀರ ಮೇಡಮ್?
ಬೆಟ್ಟ ಗೊತ್ತು ಮಲಗ್ತೀರಲ್ಲ ನೀವು?
ಬೆಡ್ ಮಲಗುದು, ರಾತ್ರಿ ಮಲಗುದು, ರಾತ್ರಿ ಅದರಲ್ಲೇ ಮಲಗುದು.
ಓಕೆ ಓಕೆ.
ಮತ್ತೆ ನಿದ್ದೆ ಕರೆಕ್ಟ್ ಬರ್ತದೆ.
ಹಾ, ನಿದ್ದೆ ಬರ್ತದೆ.
ಬರ್ತದೆ.
ಓಕೆ
ಮೊದಲು ಅಷ್ಟು ನಿದ್ದೆ ಬರ್ತಾ ಇರಲಿಲ್ಲ, ಇವಾಗ ಜಾಸ್ತಿ ನಿದ್ದೆ ಬರ್ತದೆ.
ಓಕೆ.
ಮಲಗಿದ್ರೆ ನಿದ್ದೆ.
ಅಲ್ಲ, ತುಂಬಾ ಹಾಗಾದ್ರೆ ಇಂಪ್ರೂವ್ಮೆಂಟ್ ಉಂಟಲ್ಲ ಸರ್?
ಹಾಂ, ಇಂಪ್ರೂವ್ಮೆಂಟ್ ಉಂಟು, ಇಂಪ್ರೂವ್ಮೆಂಟ್ ಉಂಟು.
ಸೊ ಅಂದ್ರೆ ನಿಮ್ಗೆ ಇದರ ಬಗ್ಗೆ ಒಳ್ಳೆ ಕಾನ್ಫಿಡೆನ್ಸ್ ಉಂಟು.
ಉಂಟು, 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 ಉಂಟು.
ಖಂಡಿತ ನಾವು ಇದು ನೀವು ಚೆನ್ನಾಗಿ ಆಗ್ತೀರಾ, ಮೊದಲಿನ ರೀತಿ ನೀವು.
ಹಾಂ, ಅಲ್ಲ, ನಮಗೆ ಬೇರೆ ಆಗಲಿ ಸಹ ನಾವು ಹೇಳ್ತೇವೆ ಮೇಡಮ್ ಹಾಗೆ.
ಓಕೆ ಓಕೆ. ಅಂದ್ರೆ ನಿಮ್ಮ.